Snow Music Studio.
ಜೆಡಿಎಸ್ಸಲ್ಲಿ ರಾಜ್ಯ ಮಟ್ಟದ ಕ್ರೈಸ್ತ ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷರಾಗಿದ್ದೆ. ಇವಾಗ ಪಕ್ಷನ ಬಿಟ್ಟು ನಾವು ಬಿಜೆಪಿಗೆ ಸೇರ್ಪಡೆ ಆಗಿದ್ವಿ ಅಂದರೆ ರಾಷ್ಟ್ರ ಮಟ್ಟದಿಂದ ಆಗ್ಬೋದು, ರಾಜ್ಯ ಮಟ್ಟದಿಂದ ಆಗ್ಬೋದು, ಜೆಡಿಎಸ್ಸು ಬಿಜೆಪಿ ಅಲಯನ್ಸಲ್ಲಿ ಇರ್ಬೋದು ಸಹ. ಇದ್ರೂ ರಾಜಕೀಯವಾಗಿ ಒಂದು ನಾವು ಏನಾದರೂ ಸಾಧನೆ ಮಾಡಬೇಕಾದ್ರೆ ನ್ಯಾಷನಲ್ ಪಾರ್ಟಿ ಜೊತೆ ನಾವು ಹೋದಾಗಲೇ ಒಂದು ಸಾಧನೆ ಮಾಡೋಕ್ಕಾಗೋದು. ಇವತ್ತಿನ ಪ್ರಾದೇಶಿಕ ಪಕ್ಷದಲ್ಲಿ ನಾವು ಸತತವಾಗಿ ನಮ್ಮ ಕುಟುಂಬದ ಜನತಾ ಪರಿವಾರದಿಂದಲೂ ನಾವು ಇವತ್ತವರೆಗೂ ಜೆಡಿಎಸ್ಸಲ್ಲಿದ್ದು, ಜೆಡಿಎಸ್ಸಿಂದ ಇವತ್ತು ಬಿಜೆಪಿಗೆ ಬಂದಿದ್ದು. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದಲ್ಲಾಗ್ಬೋದು, ರಾಜ್ಯ ಮಟ್ಟದಲ್ಲಾಗ್ಬೋದು, ಇವಾಗ ಬರುವಂಥ ಗ್ರೇಟರ್ ಬ್ಯಾಂಗ್ಳೂರ್ ಎಲೆಕ್ಷನ್ ದೃಷ್ಟಿಕೊಂಡು ಮುಂದಿನ ದೃಷ್ಟಿಕೋನದಲ್ಲಿ ಬ್ಯಾಟರಾಯನಪುರ ಕ್ಷೇತ್ರನ ಬಿಜೆಪಿಗೆ ತೆಕ್ಕೆಗೆ ತರಬೇಕು, ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕು. ಇವತ್ತು ಜನಗಳಿಗೆ ಆಗ್ತಾ ಇರುವಂಥ ತೊಂದರೆ ತಾಪತ್ರಗಳು, ಒಂದು ಖಾತೆಗಳ ಸಮಸ್ಯೆ ಆಗ್ಬೋದು, ಒಂದು ವಿದ್ಯುತ್ ಸಮಸ್ಯೆ ಆಗ್ಬೋದು, ಇವಾಗ ರೋಡ್ಗಳು ಗುಂಡಿಗಳು ಮುಚ್ಚೋ ಸಮಸ್ಯೆ ಆಗ್ಬೋದು, ಪ್ರತಿಯೊಂದೂ ಜನಗಳಿಗೆ ಅನಾನುಕೂಲಗಳೇ ಆಗ್ತಾ ಇದೆ ಹೊರತು ಅನುಕೂಲಗಳಂತೂ ಆಗ್ತಾ ಇಲ್ಲ. ಕಾಂಗ್ರೆಸ್ನವರು ಇವತ್ತೇನು ಮಾಡ್ತಾ ಇದ್ದಾರೆ ಅಂದರೆ ಅವರು ವೈಯಕ್ತಿಕವಾಗಿ ಸರ್ಕಾರವನ್ನು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳಾಗ್ಬೋದು, ಡೆಪ್ಟಿ ಮುಖ್ಯಮಂತ್ರಿಗಳಾಗ್ಬೋದು, ಅವರು ವೈಯಕ್ತಿಕ ಅವರ ಪ್ರಾಜೆಕ್ಟ್ಗಳನ್ನ ಅವರು ಉದ್ಧಾರಕ ಮಾಡ್ಕೊಳ್ಳೋದಕ್ಕೋಸ್ಕರ ರಾಜ್ಯದ ಜನತೆಯನ್ನು ಬಲಿಪಶು ಮಾಡ್ತಾ ಇದ್ದಾರೆ. ಇವತ್ತು ಜನಗಳಿಗೆ ಅನುಕೂಲ ಆಗುವಂಥ ಕೆಲಸಗಳು ಯಾವುದೂ ಇಲ್ಲ. ಫ್ರೀ ಯೋಜನೆಗಳಂತ ಕೊಟ್ಟರು, ಫ್ರೀ ಯೋಜನೆಗಳು ಕೊಡೋ ಜನಗಳಿಗೆ ಕರೆಕ್ಟಾಗಿ ತಿಂಗಳಿಗೆ ತಲುಪುವಂಥ ಸೌಕರ್ಯನೂ ಮಾಡ್ತಾ ಇಲ್ಲ. ಯಾವುದನ್ನ ಎಲೆಕ್ಷನ್ ಬಂದಾಗ ಪಟ್ ಅಂತೇಳಿ ಅದಕ್ಕೆ ವ್ಯವಸ್ಥೆ ಮಾಡ್ತಾರೆ, ಆಮೇಲೆ 4-5 ತಿಂಗಳಾದರೂ ಜನಗಳಿಗೆ ವ್ಯವಸ್ಥೆ ಆಗ್ತಾ ಇಲ್ಲ. ಇವು ಕ್ಷೇತ್ರದ ಅಭಿವೃದ್ಧಿಗಳು ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಕಾಂಗ್ರೆಸ್ MLAಗಳೇ ಹೇಳ್ತಾ ಇದ್ದಾರೆ.
ಫಂಡ್ ಇಲ್ಲ ನಮಗೆ ಡೆವಲಪ್ಮೆಂಟ್ ಮಾಡೋಕ್ಕೆ, ನೆಕ್ಸ್ಟ್ ಎಲೆಕ್ಷನ್ ನಾವು ಜನಗಳ ಹತ್ರ ಏನಂತ ಓಟ್ ಕೇಳೋದು ಅಂತೇಳಿ MLAಗಳೇ ಕೇಳ್ತಾ ಇದ್ದಾರೆ.
ಹೌದು ಹೌದು. ಎಸ್
ಈ ಪರಿಸ್ಥಿತಿ ಇರಬೇಕಾದ್ರೆ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಅಧಿಕಾರ ನಡೆಸೋಕ್ಕೆ ಯೋಗ್ಯವಾದ ಸರ್ಕಾರ ಅಲ್ಲ ಅಂತೇಳಿ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ತಾವು ಒಬ್ಬ ರಾಜ್ಯ ಮಟ್ಟದ ನಾಯಕ ಆಗಿದ್ದರು, ಈ ಒಂದು ಕ್ಷೇತ್ರದಲ್ಲಿ ಸೇರ್ಪಡೆಯಾಗಿದ್ದೀರಾ, ಯಾವ್ದಾದ್ರು ಒಂದು ಮಾತುಕತೆಯಾಗಿ ಏನು ಭರವಸೆ ಮೇಲೆ ಸೇರ್ಪಡೆಯಾಗಿದ್ದೀರಾ ಏನು?
ಅಲ್ಲ, ಇವಾಗ GBA ಎಲೆಕ್ಷನ್ಗೋಸ್ಕರ ನಾನು ಒಂದು ದೃಷ್ಟಿ ಇಟ್ಕೊಂಡು ಕ್ಷೇತ್ರ ಮಟ್ಟದಲ್ಲಿ ಸೇರ್ಪಡೆ ಆಗಿಲ್ಲ. ನಿನ್ನೆ ರಾಜ್ಯ ಮಟ್ಟದಲ್ಲಿ ಅಧ್ಯಕ್ಷ ಹತ್ರ ಹೋಗಿ ಅಲ್ಲಿ ಮಾತುಕತೆ ಮಾತಾಡಿ ನಮ್ಮ ರಾಜ್ಯ ಮಟ್ಟದಲ್ಲಿ ನಮಗೇನು ಸ್ಥಾನಮಾನಗಳು ಬೇಕೋ ಅದನ್ನು ಮಾತಾಡಿಕೊಂಡು ಅಧ್ಯಕ್ಷರ ಸಮ್ಮುಖದಲ್ಲಿ ಆ ಫೋಟೋಗಳು ಕಳಿಸ್ತೀನಿ ನಿಮಗೆ, ಮಾತಾಡಿಕೊಂಡು ಅಲ್ಲಿ ನಿರ್ಧಾರ ಮಾಡಿಕೊಂಡೆ. ಯಾಕಂತ ಹೇಳಿದ್ರೆ ಇವತ್ತು ನಾನಿರುವಂಥ ವಾರ್ಡಲ್ಲಿ ಇವತ್ತು ಪ್ರಭಾವಿ ಕಾಂಗ್ರೆಸ್ ಇರೋದ್ರಿಂದ ಅದನ್ನು ಇವತ್ತು ತಳಮಟ್ಟದಿಂದ BJPನ ತರಬೇಕಂತೇಳಿ.
ಹಾಂ,
ಯಾಕಂತ ಹೇಳಿದ್ರೆ ಇವತ್ತು 14 ವಾರ್ಡ್ಗಳು ಬರ್ತವೆ ಬ್ಯಾಟರಾಯನಪುರದಲ್ಲಿ.
ಹೌದು ಹೌದು ಹೌದು
ಈ 14 ವಾರ್ಡ್ಗಳಲ್ಲಿ ಕನಿಷ್ಠವಾರು ಒಂದು 10ರಿಂದ 12 ವಾರ್ಡ್ಗಳನ್ನ ಗೆಲ್ಲಬೇಕು BJP. ಇವತ್ತು ಜನಗಳ ವಿರೋಧಿ ಇರುವಂಥ ಸರ್ಕಾರ ಇದು, ಜನಗಳ ವಿರೋಧಿ ಇರುವಂಥ MLA ಇವರು.
ಹೌದು.
ಇವತ್ತು ಕೃಷ್ಣ ಬೈರೇಗೌಡರು ಹೆಸರಿಗೆ ಒಳ್ಳೆ ಸಚಿವರು, ಒಳ್ಳೆ MLA ಅಂತ ಹೇಳ್ತಾರೆ. ಜನಗಳಿಗೆ ಕೆಲಸ ಮುಟ್ಟುವಂಥ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ.
ಆಗಿಲ್ಲ.
ಈ ದೃಷ್ಟಿಕೋನದಿಂದ ರಾಜ್ಯ ಮಟ್ಟದಲ್ಲಿ ನಾನು ನನ್ನ ಅಧ್ಯಕ್ಷರನ್ನು ಭೇಟಿ ಮಾಡಿದ್ದೀನಿ, ಮಾತುಕತೆನೂ ಮಾತಾಡಿಕೊಂಡು. ನಾನು ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಸೀಮಿತ ಆಗಲ್ಲ, ರಾಜ್ಯ ಮಟ್ಟದಲ್ಲಿ ಪ್ರವಾಸ ಮಾಡಿ ನಾನು JDS ಅಲ್ಲಿ ಇರಬೇಕಾದ್ರೆ 28 ಡಿಸ್ಟಿಕ್ಗಳಲ್ಲಿ ನಾನು ವಿಂಗ್ ಕ್ರಿಯೇಟ್ ಮಾಡಿದ್ದೆ, ಕ್ರಿಶ್ಚಿಯನ್ ವಿಂಗ್ನ ವಿಂಗ್ ಕ್ರಿಯೇಟ್ ಮಾಡಿ 28 ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಇವತ್ತು ಚಾಲನೆ ಇಕ್ಕಿದ್ದೀನಿ ಅದನ್ನು.
ಹೌದು ಹೌದು ಹೌದು
ಆ ಒಂದು ವಿಂಗ್ನೆಲ್ಲನೂ BJP ಪರವಾಗಿ ಅದನ್ನು ತಗೊಂಬರ್ಬೇಕು, BJP ಪರವಾಗಿ ಕೆಲಸ ಮಾಡಬೇಕು, BJPನೂ ಕ್ರೈಸ್ತ ವಿರೋಧಿ ಇಲ್ಲ ಅಂತೇಳಿ ಅದನ್ನು ನಾವು ತೋರ್ಪಡಿಸ್ಬೇಕು. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸಗಳಲ್ಲಿ BJP ಕ್ರೈಸ್ತರು ಮುಸ್ಲಿಮರ ವಿರೋಧಿ ಅಂತ ಹೇಳ್ತಾರೆ. ವಿರೋಧಿ ಯಾರು ಅಲ್ಲ, ನಮ್ಮ ತಪ್ಪುಗಳಿಂದ ವಿರೋಧಿ ಮಾಡ್ತಾರೆ ಹೊರತು ನಾವು ತಪ್ಪು ಮಾಡಿಲ್ಲ ಅಂದರೆ ಯಾರು ವಿರೋಧ ಮಾಡಲ್ಲ.
ಹೌದು ಬಿಡು ಸರ್. ಹೌದು ಹೌದು, ನಿಜ.
ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಎಲ್ಲರೂ ಒಂದೇ ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕಾದಂಥ ಸ್ಥಿತಿಗಳು ಎಲ್ಲ ನಿರ್ಮಾಣ ಆಗಿರುವಂಥ ಸನ್ನಿವೇಶದಲ್ಲಿ ಇವತ್ತು ಸನ್ಮಾನ್ಯ ಈ ದೇಶದ ಸರ್ವೋಚ್ಚ ನಾಯಕ ಪ್ರಧಾನಮಂತ್ರಿಗಳು ಇವತ್ತು ಎಲ್ಲ ಸಮುದಾಯಗಳನ್ನು ಪ್ರೀತಿ ಮಾಡ್ತಾರೆ. ಇವತ್ತವರೆಗೂ ಎಲ್ಲೇ ಗಲಭೆಗಳಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಆಗಲಿಲ್ಲ.
ಇಲ್ಲ.
ಯಾರ ಪುಂಡು ಪೋಖರಿಗಳು ಮಾಡುವಂಥ ಕೆಲಸಗಳಿಗೆ BJP ಮೇಲೆ ಅಲಿಗೇಷನ್ ಮಾಡೋದು ತಪ್ಪಾಗುತ್ತೆ.
ಆರೋಪ.
ಆ ರೀತಿ ಇದ್ದಾಗ ಕ್ರೈಸ್ತರ ವಿರೋಧಿ ಮತ್ತು ಮುಸ್ಲಿಮ್ಸ್ ವಿರೋಧಿ ಅಂತ ಹೇಳಿದಾಗ ಮೋದಿಜಿಯವರು ಅದಕ್ಕೊಂದು ಕಾನೂನೇ ತರಬೇಕಾಗಿತ್ತು.
ನಿಜ.
ಇಲ್ಲ, ಹಿಂದೂಗಳಿಗೆ ಇಲ್ಲಿ ಹಕ್ಕಿರೋದು, ಕ್ರೈಸ್ತರಿಗಿಲ್ಲ, ಮುಸಲ್ಮಾನರಿಗಿಲ್ಲ ಅಂತೇಳಿ. ಇವತ್ತೇನಕ್ಕೆ 12 ವರ್ಷದಿಂದ ಅವರು ಅಧಿಕಾರದಲ್ಲಿದ್ದರು, ಎಲ್ಲರನ್ನೂ ಸಮಾನತೆಯಿಂದ ನೋಡ್ಕೊಂಡು ಹೋಗ್ತಾರೆ.
ಹೌದು.
ಇವತ್ತೇನು ಬೇಡ, ಒಂದು ಸಾಕು, ಒಂದು ಉದಾಹರಣೆ ಕೊಡಬೇಕಾದ್ರೆ ರೋಮ್ ನಗರಕ್ಕೆ ಹೋಗಿ ಪೋಪ್ ಅವ್ರನ್ನ ಭೇಟಿ ಮಾಡಿ ಅವ್ರ ಬ್ಲೆಸ್ಸಿಂಗ್ ತಗೊಂಡು ಅವ್ರ ಆಶೀರ್ವಾದನ ಪಡ್ಕೊಂಡು ಅವ್ರು ಕೊಟ್ಟಂಥದನ್ನ ಬೈಬಲ್ನ ಸ್ವೀಕರಣೆ ಮಾಡಿ ಬರ್ತಾರೆ.
ಹೌದು, ನಿಜ.
ಯಾತಕ್ಕೆ ಹೋಗ್ತಾರೆ?
ನಮಗೆಲ್ಲ ಒಂದೇ.
ಎಲ್ಲರೂ ಒಂದೇ ಅಂತೇಳಿ. ಯಾಕಂತೇಳಿ ಇಡೀ ಪ್ರಪಂಚದಲ್ಲಿ ಭಾರತ ದೇಶದಷ್ಟು ಒಗ್ಗಟ್ಟು ರಾಷ್ಟ್ರ ಬೇರೆ ಎಲ್ಲೂ ಇಲ್ಲ.
ಇಲ್ಲ.
ಇಲ್ಲಿ ಎಲ್ಲ ಸಮುದಾಯಗಳು ಇದ್ದಾರೆ, ಎಲ್ಲ ಧರ್ಮಗಳು ಇದ್ದಾವೆ, ಎಲ್ಲ ಜಾತಿಗಳು ಇದ್ದಾವೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಕ್ರೈಸ್ತರು ವಿರೋಧಿ ಬಿಜೆಪಿ ಅಲ್ಲ ಅಂತೇಳಿ ತೋರ್ಪಡಿಸ್ಬೇಕು. ಸಮುದಾಯನ ಎಲ್ಲರೂ ಒಟ್ಟಿಗೆ ನಾವು ಸೇರ್ಬೇಕಂತೇಳಿ ನಿರ್ಧಾರ ತಗೊಂಡು ಬಂದಿದ್ದೀವಿ.